Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ತುಮಕೂರು ನಗರದಲ್ಲಿ ಕಂಡುಬಂದ ದೃಶ್ಯ, 110 ವರ್ಷದ ಅಜ್ಜಿ ಹಾಗೂ ಅವರ ಮೊಮ್ಮಗನಾದ ಬುದ್ಧಿಮಾಂದ್ಯ ಅವರ ಮನೆಯ ಸ್ಥಿತಿಯನ್ನು ನೋಡಿ ಬಹಳ ಕಡುಬಡತನದಿಂದ ಬಳಲುತ್ತಿದ್ದಾರೆ. ಅದನ್ನು ಕಂಡ ನಮ್ಮ ಜನತೆ ವಾಯ್ಸ್ ಕಾರ್ಯಕರ್ತರು ಯುವ ಮುಖಂಡರುಗಳಿಗೆ ಮಾಹಿತಿ ತಿಳಿಸಿದರು. ದೃಶ್ಯಾವಳಿ ಕಂಡ ತಕ್ಷಣ ನೋಡಿ ಇವತ್ತು ಪೊಲೀಸ್ ಪಬ್ಲಿಕ್ ಪ್ರೆಸ್ ಆರ್ಮಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಸಾಹಿಲ್ ಹೌಸ್ ರವರ ಕಡೆಯಿಂದ ಹಾಗೂ ದಿವ್ಯಾ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದಂತಹ ಇವರಿಬ್ಬರ ಸಮ್ಮುಖದಲ್ಲಿ ಒಂದು ಚಿಕ್ಕದಾದ ಅಳಿಲು ಸೇವೆಯನ್ನು ಕಂಡ ಕೂಡಲೇ ಅರ್ಪಿಸಿದ್ದಾರೆ. ಇನ್ನು ಹಲವಾರು ಜನಗಳಲ್ಲಿ ಆರೋಗ್ಯದ ಸ್ಥಿತಿ ಗಂಭೀರವಾಗಿರುತ್ತದೆ. ಇಂತಹ ಸಂಘ ಸಂಸ್ಥೆಗಳು ಮುಂದೆ ಬಂದು ತಮ್ಮ ಅಳಲು ಸೇವೆಯನ್ನು ಅರ್ಪಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಇವರಿಬ್ಬರ ಸಂಘ ಸಂಸ್ಥೆಗಳಿಗೆ ನಮ್ಮ ಜನತೆ ವಾಯ್ಸ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ನಮಸ್ಕಾರ ಎಲ್ರಿಗೂ. ತುಮಕೂರಿನಲ್ಲಿ ಯಾವುದೋ ಒಂದು ಅಜ್ಜಿ ಈ ಥರ 110 ವರ್ಷ ಆಗಿದೆ ಅಂತ ತಿಳುವಳಿಕೆ ಬಂದಾಗ ನಾವೆಲ್ಲರೂ ಬಂದ್ರಿ. ದಿಯಾ ಫೌಂಡೇಶನ್ ಅಂತ ಚಾರಿಟಬಲ್ ಟ್ರಸ್ಟ್ ಇದೆ, ಅವ್ರ ಜೊತೆ ಮೆರ್ಜಾಗಿ, ಯಾಕಂದರೆ ಜಾತಿ ಮತ ಅನ್ನೋದು ಮನುಷ್ಯರು ಸೃಷ್ಟಿ ಮಾಡ್ಕೊಂಡಿರೋದು. ರಕ್ತಕ್ಕೆ ಯಾವುದು ಜಾತಿ ಇರಲ್ಲ, ಮನುಷ್ಯತ್ವಕ್ಕೆ ಯಾವುದು ಜಾತಿ ಇರಲ್ಲ. ನಮ್ಮ ಕರ್ತವ್ಯ ಏನಂದರೆ, ಎಲ್ಲಿ ಯಾರು ಕಷ್ಟದಲ್ಲಿದ್ದಾರೆ ನಾವು ಹೋಗಿ ನಮ್ಮ ಕೈಯಿಂದ ಆದಷ್ಟನ್ನು ಸಹಾಯ ಮಾಡ್ತೀವಿ. ಆದಷ್ಟು ನಮ್ಮ ಕೈಯಿಂದ ಏನಾಗ್ಬೋದು ಅನ್ನೋದನ್ನು ಅವ್ರಿಗೊಂದು ತಿಳುವಳಿಕೆ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಕೈಯಿಂದ ಅಥವಾ ಸರ್ಕಾರದ ಕಡೆಯಿಂದ ಏನು ಫಂಡ್ಗಳನ್ನ ತಗೋಬೋದು, ಯಾವ ಥರ ಯೂಟಿಲೈಸ್ ಮಾಡ್ಬೋದು, ನಮ್ಮ ರಾಜ್ಯದಲ್ಲಿ ಯಾವ್ಯಾವ ಫಂಡ್ಗಳಿದೆ, ಯಾರ್ಯಾರಿಗೋಸ್ಕರ ಇದೆ ಅನ್ನೋದನ್ನು ಒಂದು ತಿಳುವಳಿಕೆ ಕೊಡ್ತೀವಿ. ಪೊಲೀಸ್ ಪಬ್ಲಿಕ್ ಪ್ರೆಸ್ ಆರ್ಮಿ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡುತ್ತೆ, ಒಂದು ಫ್ರೀ I operation ಕ್ಯಾಂಪ್ಗಳನ್ನ ಮಾಡುತ್ತೆ, ಮೆಡಿಕಲ್ ಕ್ಯಾಂಪ್ಗಳು ಮಾಡ್ತೀವಿ, ಡ್ರಗ್ ಅವೇರ್ನೆಸ್ ಕ್ಯಾಂಪ್ಗಳು ಮಾಡ್ತೀವಿ. ಯಾತಕ್ಕೆ ಮಾಡ್ತೀವಿ ಅಂದರೆ ಪಬ್ಲಿಕ್ಗೋಸ್ಕರ ಮಾಡ್ತೀವಿ. ನಾವು ಎಲ್ಲೇ ಇರಲಿ, ಏನೇ ಇರಲಿ, ಆದಷ್ಟು ಜನರಿಗೋಸ್ಕರ ಸಹಾಯ ಮಾಡೋದು, ನಮ್ಮ ಕೈಯಿಂದ ಆದಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಇವತ್ತು 110 ವರ್ಷ ಆಗಿರೋ ಒಂದು ಅಜ್ಜಿ ರೋಡಲ್ಲಿ ಮಲಗಿರ್ತಾರೆ, ಅವ್ರನ್ನ ಯಾರೋ ಒಬ್ರು ನೋಡ್ಕೊತಿರ್ತಾರೆ. ಅಂಥದ್ರಲ್ಲಿ ಬಂದು ನಾವು ಏನು ಕಾಸು ಕೊಡ್ತೀವಿ, 100 ರೂಪಾಯಿ ಕೊಡ್ತೀವೋ ಕೋಟಿ ಕೊಡ್ತೀವೋ ಅದು ತೋರಿಸ್ಕೊಡಲ್ಲ. ಏನು ಸೋಷಿಯಲ್ ಮೀಡಿಯಲ್ಲಿ ಎಷ್ಟು ತೋರಿಸ್ಬೇಕು ಅಷ್ಟನ್ನ ತೋರಿಸ್ತೀವಿ. ನಮ್ಮ ಕೈಯಿಂದ ಆದಷ್ಟು ಸಹಾಯವನ್ನು ಮಾಡ್ತೀವಿ. ಏನಾದರೂ ಫರ್ದರ್ ನಿಮ್ಗೆ ಬೇಕಾಗಿದ್ದರೆ ತುಮಕೂರಿನಲ್ಲಿನೂ ಒಂದು ಆಫೀಸ್ ಸಹ ಇದೆ ನಮ್ಮದು. ಮತ್ತು ನಮ್ಮ ಜೊತೆ ಕೊಲಾಬ್ರೇಷನ್ ಆಗಿರೋ ರಿಹ್ಯಾಬ್ ಸೆಂಟರ್ಗಳಿದೆ, ಓಲ್ಡ್ ಏಜ್ ಹೋಮ್ಗಳಿದೆ, ಮತ್ತು ಹಲವಾರು ಥರದ ನಿಮಗೆ ಅನುಕೂಲ ಆಗೋ ಥರ ಸುಮಾರು ವ್ಯವಸ್ಥೆಗಳಿದೆ. ಸೊ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ಯೂಟ್ಯೂಬಲ್ಲಿ, ಇಲ್ಲ ಮಾಧ್ಯಮದ ಮುಖಾಂತರ, ಇಲ್ಲ ನನ್ನ ಹೆಸರು ಸಾಹಿಲ್ ಘೋಷ್ ಅಂತ ನೀವು ಹೊಡೆದ್ರೆ ಸೋಷಿಯಲ್ ಮೀಡಿಯಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರಲಿ, ಪೇಜ್ ಇರಲಿ, ಎಲ್ಲ ಒಂದು ಸಿಗುತ್ತೆ. ಏನೇ ಒಂದು ಕಷ್ಟ ಸುಖಕ್ಕೋಸ್ಕರ ಅಂತ ನಮಗೆ ಜ್ಞಾಪಿಸ್ಕೊಂಡು ಫೋನ್ ಮಾಡಿ. Thank you.
Diya charitable trust India ವತಿಯಿಂದ ಸುಮಾರು 17-18 ವರ್ಷಗಳಿಂದ ಅನಾಥರಿಗೆ ಮತ್ತು ಬುದ್ಧಿಮಾಂದ್ಯ ಮಕ್ಕಳಿಗೆ, ಹಿರಿಯ ನಾಗರಿಕರಿಗೆ, ಕೈ ಕಾಲಿಲ್ಲದಂಥ ವ್ಯಕ್ತಿಗಳಿಗೆ ವೀಲ್ಚೇರ್ ಕೊಡುವಂಥದ್ದು ಹಾಗೂ ಅವರಿಗೆ ಅವಶ್ಯಕತೆ ಇರುವಂಥ ಸ್ಪೈನಲ್ ಕಾರ್ಡ್ಗಳು, ಬೆಡ್ ಆಗಲಿ, ಬ್ಲೈಂಡ್ ಸ್ಟಿಕ್ಸ್ ಆಗಲಿ, ಸುಮಾರು ವರ್ಷಗಳಿಂದ ನಾವು ಫ್ರೀ ಕೊಟ್ಕೊಂಡು, ಉಚಿತ ಕೊಟ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಹತ್ರ ಆ್ಯಂಬುಲೆನ್ಸ್ ಫ್ರೀ ಸರ್ವಿಸ್ ಇರುತ್ತೆ. ಸಿಟಿ ಲಿಮಿಟ್ಸ್ನಲ್ಲಿ ಕಡು ಬಡವರು, ಅವರಿಗೆ ದಫನ್ ಮಾಡೋಕ್ಕೂ ಸೌಕರ್ಯ ಇಲ್ದಿರೋಂಥ ಕುಟುಂಬಗಳು ನಮ್ಮ ಗಮನಕ್ಕೆ ಬಂದಾಗ ಅವರಿರುವಂಥ ಜಾಗಗಳಲ್ಲಿ ನಾವು ಪಿಕಪ್ ಮಾಡ್ಕೊಂಡು ಸರ್ಕಾರ, ಪೊಲೀಸ್ ಅವರ ಸಹಾಯದೊಂದಿಗೆ ಅವರಿಗೆ ಮಣ್ಣಿನ ಖರ್ಚು ಏನಿದೆ, ಆ್ಯಂಬುಲೆನ್ಸ್ನ ಖರ್ಚು ಏನಿದೆ, ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಸಹ ಹೆಗ್ಡೆ ನಗರಲ್ಲಿ ಒಂದು ಅಮ್ಮ ಅವರಿಗೆ ಪ್ಯಾಂಪರ್ಸ್ನ, ಫ್ರೀ ಪ್ಯಾಂಪರ್ಸ್ ಕೊಟ್ವಿ ಅವರಿಗೆ. ಆಮೇಲೆ ಕಂಬಳಿ ವಿತರಣೆ ಮಾಡಿದ್ವಿ. ಅವ್ರಿಗೆ ಯಾರೂ ಇಲ್ಲ ಅವರಿಗೆ. ಇಂಥವ್ರನ್ನ ಸಹಾಯ ಮಾಡ್ಕೊಂಡು ಬರ್ತಿದ್ವಿ. ಅವಶ್ಯಕತೆ ಇದ್ದವರು ನಮ್ಮನ್ನು ಭೇಟಿ ಆಗ್ಬೋದು. Thank you, thank you very much.